ಮುಡಾ ಚಕ್ರವ್ಯೂಹದಲ್ಲಿ ಸಿಎಂ siddaramaiah ಸಿಕ್ಕಾಕೊಂಡಿದ್ದಾಗಿದೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಕಾದಿದೆಯಾ ಮತ್ತೊಂದು ಶಾಕ್? ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಎಂಗೆ ಮತ್ತೆ ಡವಡವ ಶುರುವಾಗಿದೆ. ಮುಡಾ ಪ್ರಕರಣ ಮುಖ್ಯಮಂತ್ರಿಗಳನ್ನ ಮತ್ತು ಆಡಳಿತಾರೂಢ ಸರ್ಕಾರವನ್ನ ಎಲ್ಲಿಗೆ ತಂದು ನಿಲ್ಲಿಸಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಮುಡಾ ತನಿಖೆಯ ಸುಳಿಯಲ್ಲಿ ಈಗ ಸಿಕ್ಕಾಕೊಂಡಿದ್ದಾರೆ ಸಿಎಂ. ತನಿಖೆ ತೂಗುಗತ್ತಿಯಿಂದ ಪಾರಾಗೋದಕ್ಕೆ ಸರ್ಕಸ್ ನಡೆಸ್ತಾ ಇದ್ದಾರೆ. ಸಿಎಂ ಕುರ್ಚಿ ಅಲುಗಾಡಿಸ್ತಾ ಇದೆ ಈ ಮುಡಾ ಕೇಸ್. ಕಾನೂನಾತ್ಮಕವಾಗಿ ಅದರ ಜೊತೆ ಜೊತೆಗೆ ರಾಜಕೀಯವಾಗಿಯೂ ಕೂಡ ಬಹಳ ದೊಡ್ಡ ಚಾಲೆಂಜ್ ಅನ್ನ ಮುಖ್ಯಮಂತ್ರಿ siddaramaiah ಎದುರಿಸಬೇಕಾಗಿದೆ. ಇವತ್ತು ಸಹ ನಿರ್ಣಾಯಕ ದಿನ. ತನಿಖೆ ತೂಗುಗತಿಯಿಂದ ಪಾರಾಗೋದಕ್ಕೆ ಸಿಎಂ ಸರ್ಕಸ್ ನಡೆಸ್ತಾ ಇದ್ದಾರೆ. ಕಾನೂನಾತ್ಮಕವಾಗಿ ಇರುವಂತಹ ಆಪ್ಷನ್ಗಳ ಬಗ್ಗೆ ಹಿರಿಯ ವಕೀಲರ ಜೊತೆ ಚರ್ಚೆ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಮುಡಾ ಪ್ರಕರಣ ಅನ್ನೋದು ಮುಖ್ಯಮಂತ್ರಿಗಳ ಕುರ್ಚಿಯನ್ನೇ ಅಲುಗಾಡಿಸ್ತಾ ಇದೆ. ತನಿಖೆ ತೂಗುಗತಿಯಿಂದ ಪಾರಾಗೋದಕ್ಕೆ ದಾರಿಯನ್ನ ಹುಡುಕ್ತಾ ಇದ್ದಾರೆ ಸಿಎಂ. ಇನ್ನೊಂದು ಕಡೆ ರಾಜಕೀಯವಾದಂತಹ ಹೋರಾಟ. 40 ವರ್ಷದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕಾಣದಂತಹ ಪರಿಸ್ಥಿತಿಯನ್ನ siddaramaiah ಇವತ್ತು ಫೇಸ್ ಮಾಡ್ತಾ ಇದ್ದಾರೆ. ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ ಅನ್ನೋ ಖ್ಯಾತಿ ಏನಿತ್ತು ಅದು ಈಗ ಮುಡಾ ಪ್ರಕರಣದಿಂದಾಗಿ ಕ್ಷೀಣಿಸ್ತಾ ಇದೆ. ಮುಡಾ ಚಕ್ರವ್ಯೂಹದಲ್ಲಿ ಸಿಎಂ ಸಿಕ್ಕಾಕೊಂಡಿದ್ದು, ಇಲ್ಲಿ ತನಕ ಇಡೀ ಸರ್ಕಾರ ಹೈಕಮಾಂಡ್ ಬೆನ್ನಿಗೆ ನಿಂತಿದೆ ನಿಜ, ಆದ್ರೆ ಮುಂದೇನಾಗತ್ತೆ ಅನ್ನುವಂತಹ ಕುತೂಹಲ ಇದೆ. siddaramaiah ಬಹಳ ದೊಡ್ಡ ಆತಂಕ ಇದೆ. ಹಾಗಾಗಿ ಹೈಕೋರ್ಟ್ ಕೊಟ್ಟಂತಹ ಆದೇಶ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳ ಕುರ್ಚಿಯೇ ಅಲುಗಾಡ್ತಾ ಇದೆ. ಮುಡಾ ಆರೋಪ ಕೇಳಿಬಂದ ದಿನದಿಂದಲೂ ಕೂಡ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತವರು ಸಹ ಕುರ್ಚಿಗಾಗಿ ಪ್ರಯತ್ನಗಳನ್ನ ನಡೆಸಿದ್ದಾರೆ. ಸದ್ಯಕ್ಕಂತೂ ಎಲ್ಲರೂ ನಾವು ಮುಖ್ಯಮಂತ್ರಿಗಳ ಪರವಾಗಿದ್ದೀವಿ, ಇಡೀ ಸರ್ಕಾರ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದೆ, ರಾಜೀನಾಮೆ ಪ್ರಶ್ನೆಯೇ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ ಪರಿಸ್ಥಿತಿ ಹಾಗೆ ಇದೆಯಾ?
ನಿನ್ನೆ ಒಂದು ಶಾಕ್ ತಟ್ಟಿತು ಸಿಎಂ ಪಾಲಿಗೆ, ಆದರೆ ಇವತ್ತು ಮತ್ತೊಂದು ಶಾಕಿಂಗ್ ಆದೇಶ ಹೊರಬೀಳುತ್ತಾ? ಸಿಎಂ ವಿರುದ್ಧದ ಖಾಸಗಿ ದೂರಿನ ಸಂಬಂಧ ಇವತ್ತೇ ಆದೇಶ ಹೊರಬೀಳುತ್ತಾ? ಹೈಕೋರ್ಟ್ ನಿನ್ನೆ ರಾಜ್ಯಪಾಲರು ಕೊಟ್ಟಂತಹ ಅನುಮತಿ ಸರಿಯಂತು. ಇವತ್ತು ಜನಪ್ರತಿನಿಧಿ ಕೋರ್ಟ್ನಲ್ಲಿ ಏನಾಗತ್ತೆ? ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂತಹ ಅರ್ಜಿಗೆ ಸಂಬಂಧಪಟ್ಟಂತೆ ದೂರುದಾರರ ವಾದ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಸಿಎಂ ವಿರುದ್ಧ ಎಫ್ಐಆರ್ಗೆ ಇವತ್ತೇ ಆದೇಶ ಆಗತ್ತ? ಹೈಕೋರ್ಟ್ ತನ್ನ ಆದೇಶ ಬರೋವರೆಗೂ ಕೂಡ ತಡೆ ಹಿಡಿದಿತ್ತು ಕೆಳಗಿನ ಕೋರ್ಟ್ನ ಪ್ರಕ್ರಿಯೆಗಳನ್ನ. ಆದ್ರೆ ನಿನ್ನೆ ತನ್ನ ಆದೇಶ ಕೊಟ್ಟ ಮೇಲೆ ಪ್ರಕ್ರಿಯೆಗಳನ್ನ ಮುಂದುವರಿಸೋದಕ್ಕೆ ಅಸ್ತು ಅಂತು. ಹಾಗಾಗಿ ಇವತ್ತೇನಾಗತ್ತೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ? ಕೋರ್ಟ್ ಒಂದೊಮ್ಮೆ ಅನುಮತಿ ಕೊಟ್ರೆ ಎಫ್ಐಆರ್ ದಾಖಲಾಗತ್ತಾ? ಸಿಎಂ ವಿರುದ್ಧ ತನಿಖೆ ಅಗತ್ಯ ಇದೆ ಅಂತ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ನ ಆದೇಶವೇ ಸಿಎಂ ವಿರುದ್ಧ ತನಿಖೆಗೆ ಹಾಗಿದ್ರೆ ಕಾರಣ ಆಗಬಹುದಾ ಅನ್ನೋದೇ ಸದ್ಯದ ಕುತೂಹಲ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಮುಖ್ಯಮಂತ್ರಿಗಳಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಬರ್ತಾ ಇದೆ. ಇವತ್ತು ಕೂಡ ಬಹಳ ಬಿಗ್ ಡೇ ಅಂತಲೇ ಹೇಳ್ಬೋದು. ಹಾಗಾದ್ರೆ ಇವತ್ತೇ ಕೋರ್ಟ್ನಿಂದ, ಸೆಷನ್ಸ್ ಕೋರ್ಟ್ನಿಂದ ಆದೇಶ ಹೊರಗಡೆ ಬರುತ್ತಾ ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಂತಹ ದೂರು?
ಖಂಡಿತ ಶ್ವೇತಾ, ಸಿಎಂ siddaramaiah ಅವರ ಪಾಲಿಗೆ ಇವತ್ತು ಕೂಡ ಕ್ರೂಷಿಯಲ್ ಡೇ ಅಂತ ಹೇಳ್ಬೋದು. ಯಾಕೆಂದ್ರೆ ನಿನ್ನೆ ಹೈಕೋರ್ಟ್ ಏಕಸದಸ್ಯ ಪೀಠ siddaramaiah ಅವರು ಸಲ್ಲಿಸಿದಂತ ಅರ್ಜಿಯನ್ನ ವಜಾಗೊಳಿಸುವ ಮೂಲಕ ಈ ಪ್ರಕರಣದಲ್ಲಿ ಒಂದಷ್ಟು ತನಿಖೆ ಅತ್ಯಂತ ಅಗತ್ಯತೆ ಇದೆ, ಮತ್ತೆ ರಾಜ್ಯಪಾಲರು ಕೊಟ್ಟಂತ ಏನು ಒಂದು ಸ್ಯಾಂಕ್ಷನ್ ಏನಿದೆ ಅದು ಸರಿಯಾದಂತ ಕ್ರಮ ಇದೆ ಅನ್ನುವಂತ ವಿಚಾರವನ್ನ ಏನೋ ಆದೇಶವನ್ನ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಆ ಒಂದು ಆದೇಶವನ್ನ ಯಾವ ದೂರುದಾರರು ಸೆಷನ್ ನ್ಯಾಯಾಲಯದ ಮುಂದೆ ಒಂದು PCR ನ ದಾಖಲು ಮಾಡಿದ್ರು, ಆ ಒಂದು PCR ಗೆ ಸಂಬಂಧಪಟ್ಟಂತೆ ಆದೇಶದ ಪ್ರತಿಯನ್ನ ಇವತ್ತು ಕೋರ್ಟ್ ಮುಂದೆ ಕೊಡ್ತಾರೆ. ಜೊತೆಗೆ ಈ ಒಂದು ರಿಟ್ ಪಿಟಿಷನ್ siddaramaiah ಅವರು ಸಲ್ಲಿಸೋದಕ್ಕಿಂತ ಮೊದಲೇ ಸ್ನೇಹಮಯಿ ಕೃಷ್ಣ ಅವರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಸಲ್ಲಿಸಿದಂತ ಖಾಸಗಿ ದೂರನ್ನ ಸಂಪೂರ್ಣವಾಗಿ ವಾದ ಆಲಿಸಿದಂತ ನ್ಯಾಯಾಲಯ ಆದೇಶಕ್ಕೆ ಕಾಯ್ದಿರಿಸಿತ್ತು. ಏನಕ್ಕೆ ಆದೇಶ ಮಾಡಬೇಕು ಅನ್ನುವಷ್ಟರಲ್ಲಿ ಹೈಕೋರ್ಟ್ ಅದಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ತಡೆಯಾಜ್ಞೆ ನೀಡಲಾಗಿತ್ತು. ಯಾಕೆಂದ್ರೆ ರಾಜ್ಯಪಾಲರು ನೀಡಿರುವಂತಹ ಸ್ಯಾಂಕ್ಷನ್ ಸರಿಯಾದಂತ ಕ್ರಮ ಇದೆಯೇ ಇಲ್ವೇ ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿ ಚರ್ಚೆ ನಡೆಯುವಂತ ಸಂದರ್ಭದಲ್ಲಿ ಕೆಳ ಹಂತದ ನ್ಯಾಯಾಲಯ ಆದೇಶವನ್ನು ಕೊಡುವಂತದ್ದು ಸೂಕ್ತ ಅಲ್ಲ, ಹಾಗಾಗಿ ಅದಕ್ಕೆ ಮಧ್ಯಂತರ ತಡೆಯನ್ನ ನೀಡಲಾಗ್ತಾ ಇದೆ ಅನ್ನುವಂಥದ್ದು. ಆದ್ರೆ ನಿನ್ನೆ ಅಂತಿಮ ಆದೇಶ ಮಾಡುವ ಸಂದರ್ಭದಲ್ಲಿ ಆ ಮಧ್ಯಂತರ ತಡೆಯಾಜ್ಞೆಯನ್ನ ತೆರವು ಮಾಡುವುದರ ಜೊತೆಗೆ ಕೆಳ ನ್ಯಾಯಾಲಯದಲ್ಲಿ ಇದ್ದಂತ ಸಣ್ಣ ಪುಟ್ಟ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರವನ್ನ ಕೊಟ್ಟಿದೆ. ಅಂದ್ರೆ ಅದರಲ್ಲಿ ರಾಜ್ಯಪಾಲರು ಕೊಟ್ಟು ಅಂದ್ರೆ ದೂರು ನೀಡಿರುವಂತದ್ದು ಕೂಡ ಸರಿಯಾಗಿದೆ, ಸ್ಯಾಂಕ್ಷನ್ ಕೊಟ್ಟಿರುವಂತದ್ದು ಸರಿ ಇದೆ, ತನಿಖೆ ಮಾಡುವಂತದ್ದು ಅತ್ಯಂತ ಅಗತ್ಯತೆ ಇದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಹೈಕೋರ್ಟ್ ಉತ್ತರ ಕೊಟ್ಟಿರೋದ್ರಿಂದ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಏನು ವಿಚಾರಣೆಗೆ ಬರುತ್ತೆ ಅಂದ್ರೆ, ವಿಚಾರಣೆ ಅಂದ್ರೆ ಆದೇಶಕ್ಕೆ ಕಾಯ್ದಿರಿಸಿರುವಂತದ್ದು ಬರುವಂತದ್ದಿದೆ. ಇವತ್ತೇ ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವರ ವಿರುದ್ಧ ಒಂದು ತನಿಖೆಗೆ ಅಸ್ತು ಅನ್ಬೋದು, ಅಂದ್ರೆ FIR ನ ಮಾಡಿ ಅಂತೇಳಿ ಆದೇಶ ಮಾಡುವಂತ ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ನಿನ್ನೆ ಎಷ್ಟು ಕ್ರೂಷಿಯಲ್ ಡೇ ಇತ್ತು siddaramaiah ಅವರಿಗೆ, ಇವತ್ತು ಕೂಡ ಅಷ್ಟೇ ಪ್ರಮುಖವಾದ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಶ್ವೇತಾ.
ಎಸ್ ರಮೇಶ್, ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.